ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ಇವತ್ತಿನ ಒಂದು ವ್ಲಾಗಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಪೂಜೆ ಮಾಡಲಿಕ್ಕೆ ರೆಡಿ ಆಗಿದ್ದೀನಿ. ಸೊ ಇದು ನಮ್ಮ ಒಂದು ಮನೆ ದೇವರ ಒಂದು ಕೋಣೆ, ನಮ್ಮ ಮನೆ ದೇವರು ಸೋಮೇಶ್ವರ. ಈ ಒಂದು ಪೂಜೆಯನ್ನು ಮಾಡ್ಕೋಬೇಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಲೇಟ್ ಆಯಿತು. ಯಾಕಂತ ಹೇಳಿದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ನಾನೇನು ಮಾಡಿದೆ ಅಂತಂದ್ರೆ ಪೂಜೆಯನ್ನು ಮಾಡ್ತಾಯಿದ್ದೆ. ಸೊ ನೋಡ್ರಿ, ಎಷ್ಟೊಂದು ದೇವರುಗಳು ನಮ್ಮ ಜಗಲಿಯಲ್ಲಿರ್ತಕ್ಕಂಥದ್ದು. ಈ ಎಲ್ಲ ದೇವರುಗಳನ್ನು ನಾವೇನು ಮಾಡಬೇಕು, ಪ್ರತಿದಿನನೂ ಸಹಿತ ಪೂಜೆ ಮಾಡಬೇಕಾಗ್ತೈತಿ. ಸೊ ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ, ಸ್ಪೆಷಲ್ ಆಗಿರ್ತಕ್ಕಂಥ ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಕೆಲಸಗಳು ಜಾಸ್ತಿ ಇರ್ತಾವು. ಯಾಕಂತ ಹೇಳಿದ್ರೆ ನಾನು ಮನೇಲಿ ಹೋಗ್ಬೇಕಾಗ್ಬಿಟ್ಟಿದ್ದೆ, ಮನೇಲಿ ಯಾರೂ ಇರಲಿಲ್ಲ. ಅದಕ್ಕಾಗಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಲಿಕ್ಕೆ ಏನು ಮಾಡೀನಿ, ಸ್ಟಾರ್ಟ್ ಮಾಡೀನಿ. ನೋಡ್ರಿ, ಇದು ನಮ್ಮ ಮಾವನವರ ಫೋಟೋ ಇದು. ಅವರು ಸಹಿತ ನಮ್ಮನ್ನು ಅಗಲಿ ಸುಮಾರು ವರ್ಷಗಳಾಯ್ತು. ಅಂದರೆ ಒಂದು 14-15 ವರ್ಷಗಳ ಕಳೆದ್ವು. ತಾವು ಎಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲಿ ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಜೋರಾಗಿ ಬೇಗ ಮಾಡಿರ್ಬೇಕು ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ಒಂದೊಂದು ಕೆಲಸ ಮಾಡ್ಕೋತಾ ಏನು ಮಾಡ್ತಾರೆ, ಎಲ್ಲ ಕೆಲಸಗಳಾಗ್ಬಿಡ್ತಾವೆ. ಬಟ್ ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ನಂದು ಪೂಜಾ ಕಾರ್ಯಕ್ರಮ ಲೇಟ್ ಆಯಿತು.
ನೋಡಿರಿ, ಈ ರೀತಿ ಏನು ಮಾಡಿದೆ ಅಂತ ಹೇಳಿದ್ರೆ ಎಲ್ಲ ಒಂದು ಪೂಜೆಗೆ ಸಜ್ಜು ಮಾಡಿಕೊಂಡು ಪೂಜೆ ಮಾಡಿ ನಾನೇನು ಮಾಡಿದೆ ಅಂತ ಹೇಳಿದ್ರೆ ನೈವೇದ್ಯಕ್ಕೆ ಶಾವಿಗೆ ಪಾಯಸ ಮತ್ತು ಬದ್ನೆಕಾಯಿ ಪಲ್ಯ ಮತ್ತು ಸಂಡ್ಗೆ, ಮೆಣಸಿನ್ಕಾಯಿ ಇವೆಲ್ಲವನ್ನು ರೆಡಿ ಮಾಡಿಟ್ಕೊಂಡಿದ್ದೆ. ಸೊ ಪೂಜೆ ಮಾಡಿ ನಾನೆಲ್ಲ ಆ ಕಡೆ ಮನೆಗೆ ಹೋಗೋಷ್ಟ್ರೊಳಗೆ ಭಾಳ ಟೈಮ್ ಆಗಿತ್ತು, ಅಂದ್ರೆ 12ರ ಮೇಲಾಗಿತ್ತು. ಸೊ ಪೂಜೆ ಮಾಡ್ಕೊಂಡು ಏನು ಮಾಡಿದೆ ಅಂತ ಹೇಳಿದ್ರೆ ಆ ಕಡೆ ಮನೆಗೆ ಹೊರಡ್ಲಿಕ್ಕೆ ಸಜ್ಜಾದೆ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಯ್ತು. ಅಂದ್ರೆ ಎಲ್ಲ ಮನೆಯನ್ನು ಕ್ಲೀನಾಗಿ ಒರೆಸ್ಕೊಂಡು ಎಲ್ಲ ಮಾಡೋದ್ರೊಳಗೆ ಅಂತ ಹೇಳಿದ್ರೆ ನೋಡಿರಿ, ಈ ರೀತಿ ನಾನೇನು ಮಾಡಿದೆ ಅಂತಂದ್ರೆ ಎಲ್ಲ ಪೂಜೆಯನ್ನು ಕಂಪ್ಲೀಟ್ ಮಾಡಿ ಎಡೆಯನ್ನು ಮಾಡಿ ನಾನೇನು ಮಾಡಿದೆ, ಆ ಕಡೆ ಮನೆಗೆ ಹೋಗಲಿಕ್ಕೆ ತಯಾರಾದೆ. ನೋಡಿರಿ, ಸಿಕ್ಕಾಪಟ್ಟೆ ದೇವ್ರು ಇರೋದ್ರಿಂದ ಭಾಳ ಬೇಜಾರು ಅನಿಸ್ಬಿಡ್ತೈತೆ ಒಂದ್ಸರಿ ಪೂಜೆ ಮಾಡೋದು. ಯಾಕಂತ ಹೇಳಿದ್ರೆ ನಮ್ಮ ಆರಾಧ್ಯ ದೈವ, ನಮ್ಮ ಮನೆ ದೇವರು ಒಬ್ಬರನ್ನೇ ಪೂಜೆ ಮಾಡಲಿಕ್ಕೆ ಮನಸ್ಸು ಒಪ್ಪೋದಿಲ್ಲ. ಎಲ್ಲ ದೇವ್ರುಗಳು ಬೇಕು ಅನ್ನಿಸ್ತೈತಿ. ಎಲ್ಲ ದೇವ್ರುಗಳನ್ನು ಪೂಜೆ ಮಾಡಬೇಕಾದ್ರೆ ಭಾಳ ಕಷ್ಟ ಆಕೈತಿ. ಇವ್ರು ನಮ್ಮ ಮನೆ ನೋಡ್ರಿ.
ಆದರೂ ಸಹಿತ ಏನು ಮಾಡಬೇಕು, ಪೂಜೆ ಮಾಡಲೇಬೇಕಾಗ್ತತಿ. ನೋಡಿರಿ, ಇವತ್ತೆಲ್ಲ ಮಣ್ಣೆತ್ತಿನ ಅಮವಾಸೆ ಮೀನ್ಸ್ ಏನು ಅಂತ ಹೇಳಿದ್ರೆ, ಇವತ್ತು ರೈತರ ಒಂದು ಹೊಲದಲ್ಲಿ ಪ್ರತಿ ದಿನಾನೂ ಸಹಿತ ವರ್ಷ ಪೂರ್ತಿ ದುಡ್ದಿರ್ತಕ್ಕಂಥ ಬಸವಣ್ಣನ ಏನು ಮಾಡ್ತಾರಂದ್ರೆ ಇಲ್ಲಿ ಆರಾಧ್ಯ ದೈವ ಅಂತ ಏನು ಮಾಡ್ತಾರೆ, ಪೂಜೆ ಮಾಡ್ತಾರೆ. ಭಾಳ ಚಂದ ಇರ್ತೈತಿ. ಬಸವಣ್ಣನನ್ನು ಮಣ್ಣಿನಲ್ಲಿ ಮಾಡ್ಕೊಂಡು ಬರ್ತೀವಿ. ಸೊ ಅವಾಗೆಲ್ಲ ಹಳ್ಳಿಗಳಲ್ಲಿ ಮಣ್ಣಲ್ಲಿ ಬಸವಣ್ಣನನ್ನು ಮಾಡ್ಕೊಂಡು ಹಬ್ಬವನ್ನು ಆಚರಿಸಿ ಮಾರನೇ ಒಂದು ತಿಂಗಳ ತನಕ ಏನು ಮಾಡ್ತಿದ್ವಿ, ಆ ಬಸವಣ್ಣನ ಇಟ್ಕೊಂಡು ಆಟ ಆಡ್ತಿದ್ವಿ. ಬಟ್ ಇವಾಗ ಹಾಗಲ್ಲ, ಎಲ್ಲದಕ್ಕೂ ರೊಕ್ಕ, ಯಾರೂ ಏನೂ ಮಾಡಲಿಕ್ಕೆ ರೆಡಿ ಇಲ್ಲ. ಅಷ್ಟು ಬ್ಯುಸಿ ಲೈಫ್ ಇರೋದ್ರಿಂದ ಎಲ್ಲ ರೆಡಿಮೇಡ್ ತೊಗೊಂಬಂದ್ಬಿಡ್ತಾರೆ. ನಮ್ಮ ಊರಲ್ಲಿ ಸಹಿತ ಬಾಜು ಹೊಲ ಇದ್ದರೂ ಸಹಿತ ಯಾರೂ ಮಣ್ಣನ್ನು ತಂದು ಬಸವಣ್ಣನ ಮಾಡಲಿಕ್ಕೆ ಹೋಗೋದಿಲ್ಲ. ಅದಕ್ಕಾಗಿ ಬಡಿಗೇರ ಮನೆಯಲ್ಲಿ ಏನು ಗಣಪತಿಯನ್ನು ಮಾಡ್ತಿರ್ತಾರಲ್ಲ, ಅವ್ರ ಮನೆಯಲ್ಲಿ ಹೋಗಿ ನಾವು ಬಸವಣ್ಣನ ತೊಗೊಂಡು ಬಂದು ಇಲ್ಲೇನು ಮಾಡ್ತೀವಿ, ಆ ಒಂದು ರೆಡಿಮೇಡ್ ಬಸವಣ್ಣನನ್ನು ಪೂಜೆ ಮಾಡ್ತಕ್ಕಂಥದ್ದು. ಸೊ ನೋಡಿರಿ, ಈ ರೀತಿ ರೆಡಿಮೇಡ್ ಬಸವಣ್ಣನನ್ನು ನಾನು ತರಿಸಿದ್ದೆ ನಮ್ಮ ಸ್ಟೂಡೆಂಟ್ ಹತ್ರ, ಅವ್ನು ತೊಗೊಂಡು ಬಂದು ಕೊಟ್ಟ. ಇದಕ್ಕೆ ಕಾಸ್ಟ್ ಏನಂದರೆ 50 ರೂಪಾಯಿಗೆ ಒಂದು ಜೋಡಿ ಬಸವಣ್ಣ ಅಂತೇಳಿ. ಯಾವುದೇ ಪೇಂಟ್ ಇಲ್ಲ, ಏನೂ ಇಲ್ಲ, ಇಲ್ಲಿ ಪೇಂಟ್ಲೆಸ್ ಆಗಿರ್ತಕ್ಕಂಥದ್ದು. ನೋಡಿರಿ, ಈ ಬಸವಣ್ಣಗಳನ್ನು ತಂದು ನಾವೇನು ಮಾಡಿದ್ವಿ, ಪೂಜೆಯನ್ನು ಮಾಡಿ ಅಲ್ಲಿ ನೈವೇದ್ಯವನ್ನು ಮಾಡಿ ಏನು ಮಾಡಿದ್ದೆ, ನನ್ನ ಪೂಜಾ ಕಾರ್ಯಕ್ರಮವನ್ನು ನಾನು ಮುಗಿಸ್ಕೊಂಡೆ. ಬಟ್ ಸಾಕಾಗಿ ಹೋಗ್ಬಿಟ್ಟಿತ್ತು, ಯಾಕಂದ್ರೆ ಹೊಟ್ಟೆ ಭಾಳ ಹಸಿವಾಗಿತ್ತು, ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಒಬ್ಬಾಕೆ ಆಗಿದ್ದರಿಂದ ಎಲ್ಲ ಪೂಜೆಯನ್ನು ಮಾಡಿ ಏನು ಮಾಡಿದೆ, ಟಿಫಿನನ್ನು ಮಾಡಲಿಕ್ಕೆ ಹೋಗ್ಬೇಕಂತ ಡಿಸೈಡ್ ಮಾಡಿಬಿಟ್ಟಿದ್ದೆ. ನೋಡಿರಿ, ಬಸವಣ್ಣನ ಮುಂದೆ ಏನಂತ ಕರಿತೀವಿ, ಇದು ಮುಂದಿರ್ತಕ್ಕಂಥದ್ದು ಹೊಟ್ಟನ್ನು ಹಾಕ್ತಕ್ಕಂಥದ್ದು ಏನಂತೀವಿ ಅದಕ್ಕೆ ನನಗೂ ಗೊತ್ತಾಗ್ತಿಲ್ಲ, ಕಮೆಂಟ್ಸಲ್ಲಿ ಹೇಳ್ರಿ. ಏನಂತೀವಿ ಇದಕ್ಕೆ, ಬಾನಿನ ಅಂತೀವಿ ಅಥವಾ ಜಗಲಿ ಏನೋ ಅಂತ ಹೇಳ್ತೀವಿ. ನೋಡಿರಿ, ಈ ರೀತಿ ನಾನು ಪೂಜಾ ಕಂಪ್ಲೀಟ್ ಮಾಡಿ ಎಡೆಯನ್ನು ಹಿಡಿದು ಕಾಯನ್ನು ಒಡೆದು, ಮತ್ತು ಇವತ್ತು ಗೌರಮ್ಮನ ಇಳಬೇಕಾಗಿರ್ತಕ್ಕಂಥದ್ದಿತ್ತು, ಅದನ್ನು ಸಹಿತ ಇಳಿವಿ ಅಂದರೆ ಕಾಯಿಯನ್ನು ಚೇಂಜ್ ಮಾಡಿ ಮತ್ತು ಗೌರಮ್ಮನ ಪೂಜೆಯನ್ನು ಮಾಡಿದ್ವಿ. ಸೊ ಇಷ್ಟೆಲ್ಲ ನಾನು ಮುಗಿಸ್ಕೋತ್ರೊಳಗೆ ಸ್ವಲ್ಪ ಲೇಟ್ ಆಯ್ತು. ಲೇಟ್ ಆದಮೇಲೆ ಮತ್ತೆ ನಾನೇನು ಮಾಡಿದೆ, ನೆಕ್ಸ್ಟ್ ಇನ್ನೊಂದು ಪೂಜಾ ಕೋಣೆಗೆ ಮತ್ತೆ ಹೋದೆ. ಹಾಗಾದರೆ ಇದ್ಯಾ ಪೂಜಾ ಕೋಣೆ, ಈಗ ಮಾಡಿದ್ರೆಲ್ಲ ಪೂಜೆ ಅನ್ಕೋಬೇಡ್ರಿ. ಇದು ಸಹಿತ ನಮ್ಮ ಒಂದು ಸಣ್ಣ ಮಾವಾರ ಮನೆಯೊಳಗೆ ನಮ್ಮ ಅತ್ತೆಯವರು ಇಬ್ಬರೂ ಸೇರಿ, ಸಣ್ಣ ಅತ್ತೆ ದೊಡ್ಡ ಅತ್ತೆ ಹುಬ್ಳಿಗೆ ಹೋದರು. ಸೊ ಅದಕ್ಕಾಗಿ ಅವರು ಸಹಿತ ಪೂಜಾ ಜವಾಬ್ದಾರಿಯನ್ನು ನನಗೆ ವಹಿಸಿ ಹೋಗಿದ್ದರು. ನೋಡಿರಿ, ಅವ್ರಿಗೂ ಮನೆ ಒಳಗೆ ಹೋಗಿ ನಾನು ಎಲ್ಲ ಒಂದು ಸಜ್ಜನ್ನು ಮಾಡಿ ದೇವರನ್ನು ಮತ್ತೆ ಅಲ್ಲಿ ಸ್ನಾನ ಮಾಡಿಸಿ, ನಮ್ಮ ಮನೆಯೊಳಗೆ ಎಷ್ಟು ದೇವ್ರದಾವ ಅವ್ರ ಮನೆಯೊಳಗೂ ಸಹಿತ ಅದಕ್ಕಿಂತ ಜಾಸ್ತಿ ದೇವ್ರುಗಳದಾವು. ನೋಡಿರಿ, ಈ ದೇವ್ರುಗಳನ್ನು ಎಲ್ಲರನ್ನೂ ಸ್ನಾನ ಮಾಡಿಸಿ ಕೂಡಿಸಿ ಅವ್ರಿಗೆ ಎಲ್ಲ ಮಾಡೋದ್ರೊಳಗೆ ಅಂತಂದ್ರೆ ಸುಸ್ತು ಸುಸ್ತು. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ದೇವ್ರುಗಳು ನಮ್ಮ ಜಗಲಿ ಮೇಲೆ ಆಸೀನ ಆಗ್ಯಾವು. ಎಲ್ಲ ದೇವ್ರುಗಳನ್ನು ನಾವು ಆರಾಧನೆ ಮಾಡಲೇಬೇಕಾಗ್ತತಿ. ನೋಡಿರಿ ಎಷ್ಟು ಚಂದ ಇಲ್ಲಿ ಸಹಿತ ಆ ದೇವರನ್ನು ಪೂಜೆ ಮಾಡಿ ಅಲ್ಲಿ ಸಹಿತ ಏನು ಮಾಡಿದೆ ಅಂತ ಬಸವಣ್ಣ ಮೂರ್ತಿಗಳನ್ನು ಪೂಜೆ ಮಾಡಿ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸಿದೆ.